ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ಮೂರನೇ ತರಗತಿ ಅಂದರೆ ಕಲಿ ಕನ್ನಡ ಮೂರನೇ ತರಗತಿಯ ಎರಡನೇ ಭಾಗದ ಮಂಗನ ನ್ಯಾಯ ಮಂಗನ ನ್ಯಾಯ ಅನ್ನುವಂತಹ ಪದ್ಯದ ಅಭ್ಯಾಸ ಚಟುವಟಿಕೆ ಹಾಗೆಯೇ ಪ್ರಶ್ನೋತ್ತರಗಳ ಬಗ್ಗೆ ತಿಳಿದುಕೊಳ್ಳೋಣ. ನೋಡಿ, ಇಲ್ಲಿ ಅಭ್ಯಾಸ ಚಟುವಟಿಕೆಯಲ್ಲಿ ಮೊದಲನೇದಾಗಿ ನೀಡಿರುವುದು ಪದ್ಯದಲ್ಲಿ ಬಂದಿರುವ ಪ್ರಾಸಪದಗಳನ್ನು ಆರಿಸಿ ಬರೆಯಿರಿ. ಈ ಪದ್ಯದಲ್ಲಿ ಇರುವಂತಹ ಪ್ರಾಸಪದಗಳನ್ನು ನಾವು ಆರಿಸಿ ಬರಿಬೇಕು. ಪ್ರಾಸಪದಗಳು ಲೈನ್ನ ಕೊನೆಗೆ ಇರುತ್ತವೆ. ನೋಡಿ, ತಂದವು, ಕಾದವು, ಈ ರೀತಿ ಪ್ರಾಸಪದಗಳು ಇಲ್ಲಿರುತ್ತವೆ. ಇಲ್ಲಿ ಒಂದು ಉದಾಹರಣೆ ಕೊಟ್ಟಿದ್ದಾರೆ. ತಂದವು, ಕಾದವು, ಬಂದಿತು, ಎಂದಿತು, ನೋಡಿತು, ನುಂಗಿತು, ತೇಗಿತು, ಹಾರಿತು. ಪ್ರಾಸಪದಗಳೆಂದರೆ ನಾವು ಇಂಗ್ಲೀಷ್ನಲ್ಲಿ ರೈಮಿಂಗ್ ವರ್ಡ್ಸ್ ಅಂತ ಕರಿತೀವಿ, ಕನ್ನಡದಲ್ಲಿ ಪ್ರಾಸ ಪದಗಳು. ಇನ್ನು ಪದಗಳ ಅರ್ಥ ಬರೆಯಿರಿ ಅಂತ ನೀಡಿದ್ದಾರೆ. ನಾವು ಈ ಪದಗಳಿಗೆ ಅರ್ಥವನ್ನು ಇಲ್ಲಿ ಪುಸ್ತಕದಲ್ಲಿಯೇ ನೀಡಿರುವಂಥ ಅರ್ಥ ತಿಳಿಯಿರಿ, ಹಾಗೆಯೇ ವಿವರ ತಿಳಿಯಿರಿ ಇಲ್ಲಿ ಕೊಟ್ಟಿದ್ದಾರೆ. ಅವುಗಳನ್ನು ಹುಡುಕಿಕೊಂಡು ನಾವು ಇವುಗಳ ಅರ್ಥವನ್ನು ಇಲ್ಲಿ ಬರೆದಿದ್ದೀನಿ. ಗಡಿಗೆ ಮಣ್ಣಿನ ಪಾತ್ರೆ, ಪರಡಿ, ಪರಡಿ ಅಂದರೆ ತಕ್ಕಡಿ, ಕುಟಿಲ, ಕುಟಿಲ ಅಂದರೆ ವಂಚನೆ, ಮೋಸ, ಜಗಳ, ಜಗಳ ಅಂದರೆ ಕಲಹ. ಇವು ಪದಗಳ ಅರ್ಥ. ಇನ್ನು ಮುಂದೆ ನೀಡಿರುವಂಥದ್ದು ಪದ್ಯಭಾಗವನ್ನು ಪೂರ್ಣ ಮಾಡಿರಿ, ಪದ್ಯಭಾಗವನ್ನು ಪೂರ್ಣ ಮಾಡಿರಿ ಅಂತ ಇದೆ. ಜೋಡಿ ಬೆಕ್ಕು ಕೂಡಿಕೊಂಡು ಬೆಣ್ಣೆಗಡಿಗೆ ತಂದವು, ನನಗೆ ಹೆಚ್ಚು ತನಗೆ ಹೆಚ್ಚು ಎನ್ನುತ್ತಾ ಜಗಳ ಕಾದವು. ಇದು ಪದ್ಯ ಇದೆ. ಈ ಪದ್ಯವನ್ನು ನಾವಿಲ್ಲಿ ನೋಡಿಕೊಂಡು ಬರೀಬೇಕು. ಇನ್ನು ಈ ವಾಕ್ಯಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇದೆ. ಬಿಟ್ಟ ಸ್ಥಳ ಇದೆ ನೋಡಿ. ಮೊದಲೇದು ಹೊಂಚು ಹಾಕಿ ಕುಟಿಲ ಮಂಗ, ಹೊಂಚು ಹಾಕಿ ಕುಟಿಲ ಮಂಗ ಡ್ಯಾಶ್ ಹೇಳ ಬಂದಿತು ಅಂತ ಇದೆ. ಇದಕ್ಕೆ ಉತ್ತರ ನ್ಯಾಯ. ಇನ್ನು ಪರಡಿ ಚಲ್ಲಿ ಡ್ಯಾಶ್ ಮೇಲೆ ಹಾರಿತು, ಪರಡಿ ಚಲ್ಲಿ ಗಿಡದ ಮೇಲೆ ಹಾರಿತು. ನಮ್ಮ ಜಗಳದಿಂದ ಡ್ಯಾಶ್ ಪರರ ಸೊತ್ತು ಆಯಿತು. ಇಲ್ಲಿ ಬೆಣ್ಣೆ, ನಮ್ಮ ಜಗಳದಿಂದ ಬೆಣ್ಣೆ ಪರರ ಸೊತ್ತು ಆಯಿತು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಅಂತ ಇದೆ. ಪ್ರಶ್ನೋತ್ತರ ಕೊಟ್ಟಿದ್ದಾರೆ. ಆ ಪ್ರಶ್ನೋತ್ತರಗಳಿಗೆ ನಾವು ಉತ್ತರಗಳನ್ನ ಬರೀಬೇಕು. ಮೊದಲನೇ ಪ್ರಶ್ನೆ, ಜೋಡಿ ಬೆಕ್ಕುಗಳು ಏನನ್ನು ತಂದವು?
ನೋಡಿ, ಇದಕ್ಕೆ ಉತ್ತರ ಜೋಡಿ ಬೆಕ್ಕುಗಳು ಬೆಣ್ಣೆಗಡಿಗೆಯನ್ನು ತಂದವು. ಜೋಡಿ ಬೆಕ್ಕುಗಳು ಬೆಣ್ಣೆಗಡಿಗೆಯನ್ನು ತಂದವು. ಎರಡನೇ ಪ್ರಶ್ನೆ, ಜಗಳದಿಂದ ಬೆಣ್ಣೆ ಯಾರ ಸೊತ್ತಾಯಿತು? ಉತ್ತರ, ಜಗಳದಿಂದ ಬೆಣ್ಣೆ ಜಗಳದಿಂದ ಬೆಣ್ಣೆ ಮಂಗನ ಸೊತ್ತಾಯಿತು. ಜಗಳದಿಂದ ಬೆಣ್ಣೆ ಮಂಗನ ಸೊತ್ತಾಯಿತು. ಮೂರನೇ ಪ್ರಶ್ನೆ, ಜೋಡಿ ಬೆಕ್ಕು ಯಾವುದು ಸಲ್ಲ ಎನ್ನುತ್ತಾ ನಡೆದವು? ಜೋಡಿ ಬೆಕ್ಕು ಯಾವುದು ಸಲ್ಲ ಎನ್ನುತ್ತಾ ನಡೆದವು? ಉತ್ತರ, ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತಾ ನಡೆದವು. ಜೋಡಿ ಬೆಕ್ಕು ಜಗಳ ಸಲ್ಲ ಎನ್ನುತ್ತಾ ನಡೆದವು. ಇನ್ನು ಮುಂದೆ ಭಾಷಾ ಚಟುವಟಿಕೆಯನ್ನು ನೀಡಿದ್ದಾರೆ. ಇದರಲ್ಲಿ ಕೊಟ್ಟಿರುವ ಅಕ್ಷರಗಳಿಂದ ಪ್ರಾರಂಭವಾಗುವ ಒಂದಕ್ಕಿಂತ ಹೆಚ್ಚು ಪದಗಳನ್ನು ಬರೆಯಿರಿ ಅಂತ ನೀಡಿದ್ದಾರೆ. ಇಲ್ಲಿ ಕೆಲವೊಂದು ಅಕ್ಷರಗಳನ್ನ ನೀಡಿದ್ದಾರೆ. ಆ ಅಕ್ಷರಗಳನ್ನು ಉಪಯೋಗಿಸಿಕೊಂಡು ನಾವು ಪದಗಳನ್ನ ರಚನೆ ಮಾಡಬೇಕು. ಮೊದಲನೇ ಅಕ್ಷರ ಅ. ಅದಿಂದ ಪ್ರಾರಂಭವಾಗುವ ಅಕ್ಷರಗಳು ಪದಗಳಂದರೆ ಅರಸ, ಅಕ್ಷರ, ಅಕ್ಕರೆ, ಅರಮನೆ. ಐ, ಐದಿಂದ ಐದಳ, ಐರಾವತ, ಐಶ್ವರ್ಯ. ಇನ್ನು ಜ, ಜದಿಂದ ಜನರು, ಜಳಕ, ಜನನ. ನ, ನವಿಲು, ನಯನ, ನರಿ, ನಡೆ. ಶ, ಶಂಕು, ಶಕ, ಶರಾವತಿ. ಇನ್ನು ಮುಂದೆ ಚೌಕಗಳಲ್ಲಿರುವ ಅಕ್ಷರಗಳನ್ನು ಸೇರಿಸಿ ಹತ್ತಕ್ಕೂ ಹೆಚ್ಚು ಅರ್ಥವತ್ತಾದ ಪದಗಳನ್ನು ರಚಿಸಿ ಜಾಣರಾಗಿರಿ ಅಂತ ಇದೆ. ಈ ಚೌಕದಲ್ಲಿ ಅಂದರೆ ಬಾಕ್ಸ್ನಲ್ಲಿರುವಂಥ ಅಕ್ಷರಗಳನ್ನು ನಾವು ಉಪಯೋಗಿಸಿಕೊಂಡು ಪದಗಳನ್ನು ರಚನೆ ಮಾಡಬೇಕು. ಇಲ್ಲಿ ನೋಡಿ ಯಾವ ರೀತಿ ಅಂದರೆ ಕವಿ, ಕವಿ, ರನ್ನ, ರನ್ನ, ಗುರು, ಪವಾಡ, ಹೌದಾ, ವಾರ. ಇಲ್ಲಿ ನೋಡಿ ನಾನು ಬರೆದಿದ್ದೀನಿ ಕವಿ, ಪತನ, ನವೀನ, ಮೈಸೂರು, ಗುರು, ಪಲ್ಲವಿ, ವಿರಾಟ, ಟಗರು, ಪವಾಡ, ವಾರ, ಜಗ, ಪರ್ವ, ಮರು, ರನ್ನ, ಜಯ, ವೀರ. ಈ ರೀತಿ ಇವೆಲ್ಲ ಇಲ್ಲೇ ಇದ್ದಿದ್ದು. ಈ ಅಕ್ಷರಗಳನ್ನ ಉಪಯೋಗಿಸಿಕೊಂಡೇ ನಾವು ಪದಗಳನ್ನ ರಚನೆ ಮಾಡಿದ್ದು. ಇನ್ನು ಇಲ್ಲಿ ಚುಕ್ಕೆಗಳನ್ನು ಸೇರಿಸಿ ಚಿತ್ರ ಪೂರ್ಣ ಮಾಡಿ ಸರಿ ಹೊಂದುವ ಬಣ್ಣ ತುಂಬಿರಿ ಅಂತ ಇದೆ. ನಾವು ಇಲ್ಲಿ ಬೆಕ್ಕು ಹಾಗೆಯೇ ಮಂಗದ ಚಿತ್ರವನ್ನು ಬರೆದು ಬಣ್ಣವನ್ನು ತುಂಬಬೇಕು.
ಇದಿಷ್ಟು ಮಂಗನ ನ್ಯಾಯ ಅನ್ನುವಂಥ ಪದ್ಯದ ಪ್ರಶ್ನೋತ್ತರಗಳು ಹಾಗೆಯೇ ಅಭ್ಯಾಸ ಚಟುವಟಿಕೆ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.